ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸರ್ಕಾರ ಮಣಿದಿದೆ. ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ನೀಡೋದಕ್ಕೆ ಸರ್ಕಾರ ನಿರ್ಧಾರವನ್ನ ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಕಬ್ಬು ಹೋರಾಟಗಾರರ ಒಂದು ಹೋರಾಟಕ್ಕೆ ಇದೀಗ ಸರ್ಕಾರ ಮಣಿದಿದೆ. ಮೂರ್ ಸಾವಿರದ ಮುನ್ನೂರು ರೂಪಾಯಿ ದರ ನೀಡೋದಕ್ಕೆ ಸರ್ಕಾರ ನಿರ್ಧಾರವನ್ನ ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಮ್ಯಾರಥಾನ್ ಸಭೆಗಳಾಯ್ತು. ರೈತರ ಜೊತೆಗೆ, ರೈತ ಮುಖಂಡರ ಜೊತೆಗೆ ಸಭೆಯನ್ನ ನಡೆಸಿದ್ದಾಯ್ತು. ಅನಂತರದಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೂ ಸಭೆ ನಡೆಸಿದ್ರು. ಇದೀಗ ಮೂರು ಸಾವಿರದ ಮುನ್ನೂರು ರೂಪಾಯಿ ನೀಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ರೈತರು ಕೇಳಿರೋದು ಮೂರ್ ಸಾವಿರದ ಐನೂರು, ಆ ನಂತರದಲ್ಲಿ ಮೂರ್ ಸಾವಿರದ ನಾನೂರ ಆದ್ರೂ ಕೊಡಿ ಒಪ್ಪಿಕೊಳ್ತೀವಿ ಅನ್ನೋದಾಗಿ ಹೇಳಿದ್ರು. ಇದೀಗ ಮೂರು ಸಾವಿರದ ಮುನ್ನೂರಕ್ಕೆ ಸರ್ಕಾರ ಒಪ್ಪಿಕೊಂಡಿದೆ. ಮೂರ್ ಸಾವಿರದ ಮುನ್ನೂರು ರೂಪಾಯಿ ನೀಡೋದಕ್ಕೆ ನಿರ್ಧಾರವನ್ನ ಮಾಡಿದೆ. ಕೊನೆಗೂ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸರ್ಕಾರ ಮಣಿದಿದೆ. ಮೂರು ಸಾವಿರದ ಮುನ್ನೂರು ರೂಪಾಯಿ. ಇದಕ್ಕೆ ರೈತ ಮುಖಂಡರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡ್ಬೇಕಿದೆ. ಕಡೇ ಪಕ್ಷ ಮೂರು ಸಾವಿರದ ನಾನೂರು ರೂಪಾಯಿ ಆದ್ರೂ ಕೊಡಿ ಅನ್ನೋದಾಗಿ ಹೇಳಿದ್ರು. ಅನಂತರ ಸಕ್ಕರೆ ಕಾರ್ಖಾನೆ ಮಾಲೀಕರು ನೂರು ರೂಪಾಯಿ ಸಬ್ಸಿಡಿ ಅಥವಾ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಫಿಫ್ಟಿ ಫಿಫ್ಟಿ ಆಗಿ ಹಣವನ್ನ ಕೊಟ್ರೆ ನಮ್ಮ ಹೊರೆನೂ ಕಡಿಮೆ ಆಗುತ್ತೆ, ರೈತರಿಗೂ ಸಹಾಯ ಆಗುತ್ತೆ ಅಂತ ಹೇಳಿದ್ರು. ಮೂರ್ ಸಾವಿರದ ಮುನ್ನೂರು ಅಂತ ಹೇಳಿದ್ರೆ ಈ ಸಬ್ಸಿಡಿನೂ ಸೇರಿನಾ, ಇದೆಲ್ಲ ಇನ್ನಷ್ಟೇ ಕ್ಲಾರಿಫಿಕೇಶನ್ ಸಿಗ್ಬೇಕಿದೆ. ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಸಬ್ಸಿಡಿಯನ್ನ ಹೊರತಾಗಿ ಮೂರ್ ಸಾವಿರದ ಮುನ್ನೂರು ಅಂತ ಹೇಳಿದ್ರೆ ಸಬ್ಸಿಡಿ ನೂರು ರೂಪಾಯಿ ಏನಾದ್ರೂ ಕೊಡೋದಕ್ಕೆ ನಿರ್ಧಾರ ಮಾಡಿ ಅದು ಪಕ್ಕಾ ಆದ್ರೆ ಅಲ್ಲಿಗೆ ಮೂರ್ ಸಾವಿರದ ನಾನೂರು ರೂಪಾಯಿ ಆಗುತ್ತೆ. ಇವತ್ತು ಮ್ಯಾರಥಾನ್ ಸಭೆಗಳಾಯ್ತು. ಇದರ ನಂತರದಲ್ಲಿ ಇದೀಗ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನೀಡೋದಕ್ಕೆ ನಿರ್ಧಾರ ಮಾಡಿದೆ.
ತಿಮ್ಮಾಪುರವರು ನಸೀರ್ ಅಹ್ಮದ್ರವರು ಮತ್ತು ಲೋಕಸಭಾ ಸದಸ್ಯರು ಕೂಡ ಕಡಾಡಿಯವರು ಇಲ್ಲೇ ಇದ್ದಾರೆ ಮತ್ತು ಲೇಹರ್ ಸಿಂಗ್ ಅವರು ಹೊರಗೋಗಿದ್ದಾರೆ ಮತ್ತು ಕೊಪ್ಪಳ ಎಂ ಪಿ ಅವರು ಕೂಡ ಇದ್ದರು. ನಿರಂತರವಾಗಿ ರೈತರ ಜೊತೆ ಮತ್ತು ಕಾರ್ಖಾನೆ ಮಾಲೀಕರ ಜೊತೆ ಸಂವಾದ ಮಾಡಿ ಸರ್ಕಾರ ಒಂದು ಹಂತಕ್ಕೆ ಬಂದಿದೆ.
ಅಷ್ಟೇ.
ರಾಜ್ಯದ ರೈತರ ಹಿತದೃಷ್ಟಿಯಿಂದ ಮತ್ತು ಕಾರ್ಖಾನೆ ಮಾಲೀಕರ ಹಿತದೃಷ್ಟಿಯಿಂದ ಎಲ್ಲ ವಿಚಾರ ಎಲ್ ಸಾರಿ ಇನ್ನೊಂದು ನಾನು ನೀವೇ ಇದ್ರ ಅಂತ ತಿಳ್ಕೊಂಡಿದ್ದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇದ್ದರು. ಎಲ್ಲರೂ ಸೇರಿಕೊಂಡು ಸವಿಸ್ತಾರವಾಗಿ ವಿ ವಿಚಾರ ವಿನಿಮಯ ಮಾಡಿ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ. ಆ ಎಲ್ಲ ವಿಚಾರಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಎದುರುಗಡೆ ಇಡ್ತಾ ಇದ್ದಾರೆ. ಇದರಲ್ಲಿ ಕೇಂದ್ರ ಸರ್ಕಾರದ ಜೊತೆ ಕೂಡ ನಾವು ಸಹಕಾರವನ್ನು ಬಯಸ್ತೀವಿ. ಯಾಕೆಂದರೆ ರಾಜ್ಯದ ರೈತರಂದರೆ ದೇಶದ ರೈತರು, ಅವ್ರ ಹಿತದೃಷ್ಟಿಯಿಂದ ನಮ್ಮ ರಾಜ್ಯದ ಸಚಿವರು ಕೂಡ ಇದರಲ್ಲಿ ಭಾಗಿಯಾಗಿ ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಪ್ರಯತ್ನವನ್ನು ಮಾಡಬೇಕಂತ ಹೇಳಿ ಎಲ್ಲ ಲೋಕಸಭಾ ಸದಸ್ಯರು ಆದಿಯಾಗಿ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ. ಆ ಎಲ್ಲ ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಎಚ್ ಕೆ ಪಾಟೀಲರು ತಮ್ಮ ಸವಿಸ್ತಾರವಾಗಿ ಹೇಳ್ತಾರೆ.
ನೀವು ಮಾತಾಡ್ತೀರಾ?
ತಮ್ಮನ್ನು ಕೂಡ ಈ ಮಾಧ್ಯಮದ ಮಿತ್ರರನ್ನ ಈ ಕಾರ್ಯಕ್ರಮಕ್ಕೆ
ನೀವು ಭಾಳ ಪ್ರಯತ್ನ ಮಾಡಿದ್ದೀರ.
ನೀವು
ಸ್ವಾಗತವನ್ನು.
ವಹಿಸಿ ಎಲ್ಲ ರೈತರ ವಿಚಾರಗಳನ್ನು ಕೂಡ ಅಕ್ರಾಸ್ the state ಎಲ್ಲ ಡಿಸ್ಟ್ರಿಕ್ಟಿನ ರೈತರಿಗೂ ಕೂಡ ನಾವು ಕೆಲವೊಬ್ರು ಇಲ್ಲಿ ಬಂದೇ ಬರದೇ ಇದ್ರೂ ಕೂಡ ಬೆಲ್ಗಾಮದ ರೈತರನ್ನು ಕೂಡ ನಾವು ಮಾತಾಡುವ ಒಂದು ಹಂತಕ್ಕೆ ಬಂದಿದ್ದೀವಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಎದುರಿಗೆ ಪ್ರಸ್ತಾಪ ಮಾಡ್ತಾರೆ. ನೀವು ಮಾಡ್ತೀರಾ ಎಚ್ ಕೆ ಪಾಟೀಲ್? ನೀವೇ ಮಾಡ್ತೀರಾ?